ಬಯಲಾಯಿತು ನರೇಗಾ N M M S ಹಾಜರಾತಿ ನಿಯಮಗಳನ್ನ ಉಲ್ಲಂಘನೆ ಮಾಡಿದ ಬಸವರಾಜ್ ಕುಂಬಾರ್ ಎಂಬ ಭ್ರಷ್ಟನ ಭ್ರಷ್ಟಾಚಾರ. ಸರ್ಕಾರವು Mahatma Gandhi National Rural Employment Guarantee ಕಾರ್ಮಿಕರ ಹಾಜರಾತಿಯನ್ನ mobile application, National Mobile Monitoring System ಮೂಲಕ ಸೆರೆ ಹಿಡಿಯುವುದನ್ನ ಕಡ್ಡಾಯಗೊಳಿಸಿದೆ. ನರೇಗಾ ಯೋಜನೆಯು ಭಾರತ ಸರ್ಕಾರದ ಬಡತನ ನಿರ್ಮೂಲನೆ ಕಾರ್ಯಕ್ರಮವಾಗಿದ್ದು, ದೇಶದ ನಾಗರಿಕರೇ ಹಣಕ್ಕೆ ಬದಲಾಗಿ ಕೆಲಸ ಕೊಡುವ ಕಾನೂನುಬದ್ಧ ಹಕ್ಕನ್ನ ಒದಗಿಸುತ್ತದೆ. ಇಲ್ಲಿ ನೋಡಿ, ಹತ್ತು ಜನ ಇರುವ ಕೂಲಿ ಕಾರ್ಮಿಕರಿಗೆ ಇಪ್ಪತ್ತು ಜನಗಳ ಹಾಜರಾತಿ ನೀಡಿದ ಬಸವರಾಜ್ ಕುಂಬಾರ್ ಅಸಲಿ ಕಹಾನಿ. ಅಷ್ಟಕ್ಕೂ ಇದು ಎಲ್ಲಿ ನಡೆದ ಘಟನೆ ಹಾಗೂ ಈ ಬಸವರಾಜ್ ಕುಂಬಾರ್ ಯಾರು ಅಂತ ಗೊತ್ತಾ?
ಹಲೋ.
ಹಾಂ, ಹಲೋ ರೀ.
ಹಲೋ.
ಹಾಂ, ಹೇಳಿರಿ ಸರ.
ಸರ್, ಇಲ್ಲಿ ಉದ್ಪುಡಿ ಬಂದಿರಿ?
ಹಾಂ ರೀ.
ನಾನು ಇಲ್ಲೇ ಅದಾನ ಸರ್, ಉದ್ಪುಡಿ ಒಳಗೆ.
ಹೌದು ರೀ.
ಹೌದು ಹೌದು. ಎಲ್ಲಿ ನಡ್ದದ ಸರ್ ವರ್ಕ್ ರೀ ಅದು?
ವರ್ಕ್ ಇಲ್ಲಿ ರೋಡ್ನಾಗ ಐತ್ರಿ.
ಯಾವ ರೂಟಿಗೆ ಹೇಳ್ರಿ?
ಹಲೋ.
ಹಲೋ ಸರ್, ಯಾವ ರೂಟಿಗೆ ನಡ್ದತ್ ರೀ?
ಹಲೋ ರೀ.
Hello Kumar sir. Hello.
ಹಾಂ, ಹಲೋ ರೀ.
ಹಲೋ.
ಹಾಂ, ಹೇಳಿರಿ ಸರ.
ಸರ್, ಇಲ್ಲಿ ಉದ್ಪುಡಿ ಬಂದಿರಿ?
ಹಾಂ ರೀ.
ನಾನು ಇಲ್ಲೇ ಅದಾನ ಸರ್, ಉದ್ಪುಡಿ ಒಳಗೆ.
ಹೌದು ರೀ.
ಹೌದು ಹೌದು. ಎಲ್ಲಿ ನಡ್ದದ ಸರ್ ವರ್ಕ್ ರೀ ಅದು?
ವರ್ಕ್ ಇಲ್ಲಿ ರೋಡ್ನಾಗ ಐತ್ರಿ.
ಯಾವ ರೂಟಿಗೆ ಹೇಳ್ರಿ?
ಹಲೋ.
ಹಲೋ ಸರ್, ಯಾವ ರೂಟಿಗೆ ನಡ್ದತ್ ರೀ?
ಹಲೋ ರೀ.
ಹಲೋ ಕುಮಾರ್ ಸರ.
ಬೆಳಗಾವಿ ಜಿಲ್ಲೆ ವ್ಯಾಪ್ತಿಯಲ್ಲಿ ಬರುವ ರಾಮದುರ್ಗ ತಾಲೂಕಿನ ಸಾಮಾಜಿಕ ಅರಣ್ಯ ಇಲಾಖೆಯಲ್ಲಿ ನಡೆದ ಘಟನೆ ಇದು. ಇಲ್ಲಿ ಕರ್ತವ್ಯ ನಿರ್ವಹಣೆ ಹೆಸರಿನಲ್ಲಿ ಹಣ ಲೂಟಿ ಮಾಡುತ್ತಿರುವ ಅಧಿಕಾರಿಯೇ ಈ ಬಸವರಾಜ್ ಕುಂಬಾರ್. ರಾಮದುರ್ಗ ತಾಲೂಕಿನ ಉದುಪುಡಿ ಗ್ರಾಮದಲ್ಲಿ ಅಧಿಕಾರಿಗಳಿಂದ ಸರ್ಕಾರದ ಕಣ್ಣಿಗೆ ಮಣ್ಣೆರಸುವ ಕೆಲಸ ನಡೆದಿದೆ. ಕೂಲಿ ಕಾರ್ಮಿಕರು ಇಲ್ಲದೆ ಇದ್ರೂ ಕೂಡ ಸುಳ್ಳು ಹಾಜರಾತಿ ತೋರಿಸಿ ಸರ್ಕಾರದ ಖಜಾನೆಯಿಂದ ಹಣ ತೆಗೆಯಲು ಹೊಂಚು ಹಾಕಿದ ಬಸವರಾಜ್ ಕುಂಬಾರ್. ಆದರೆ ಈ ಅಧಿಕಾರಿ ಸೆರೆ ಹಿಡಿದ ನೈಜ ಫೋಟೋದಲ್ಲಿ ಕಾಮಗಾರಿ ಮಾಡಿದಂತಹ ಸ್ಥಳವೇ ಇಲ್ಲ, ಕಾಮಗಾರಿ ಮಾಡುತ್ತಿರುವ ಒಬ್ಬ ಲೇಬರೂ ಇಲ್ಲ. ಅಷ್ಟಕ್ಕೂ ಅಲ್ಲಿ ಕಾಮಗಾರಿಯೇ ನಡ್ತಿಲ್ಲ. ವಿಷಯ ಇಷ್ಟೇ, ಇವರಿಗೆ ದೇಶದ ಏಳಿಗೆಯೂ ಬೇಡ, ಬಡ ಕೂಲಿ ಕಾರ್ಮಿಕರ ಉದ್ಧಾರವೂ ಬೇಡ. ಒಟ್ರಲ್ಲಿ ಏನೋ ಒಂದು ಭ್ರಷ್ಟಾಚಾರ ಮಾಡಿ ಕಾಮಗಾರಿಯ ಹಣವನ್ನ, ಕೂಲಿ ಕಾರ್ಮಿಕರ ಹಣವನ್ನ ತಮ್ಮ ಜೇಬಿಗೆ ಎಳಿಸಿಕೊಳ್ಳುತ್ತಿದ್ದಾರೆ ಅಷ್ಟೇ.
ಇದಕ್ಕೆ ಸಹಕರಿಸುತ್ತಿರುವ ಮೇಲಾಧಿಕಾರಿಗಳು ಯಾರು ಯಾರು ಅಂತ ಅವರನ್ನ ಹುಡುಕಿ ಈ ಅಕ್ರಮದಲ್ಲಿ ಭಾಗಿಯಾದ ಅಧಿಕಾರಿಗಳನ್ನ ಪಿನ್ ಟು ಪಿನ್ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ತಂದಿದ್ದೇವೆ. ಇಂತಹ ಭ್ರಷ್ಟರನ್ನ ಭೇಟಿಯಾಡಲು ನಿಮ್ಮ ಚಾಲುಕ್ಯ ಕ್ರಾಂತಿ ನ್ಯೂಸ್ ಸದಾ ಮುಂದೆ. ನಾವು ಅಧಿಕಾರಿಗಳ ವಿರೋಧಿಯಲ್ಲ, ಭ್ರಷ್ಟ ಅಧಿಕಾರಿಗಳ ವಿರೋಧಿ.